ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಅಂಚೆ ಕಚೇರಿ account open ಮಾಡಿ ಪ್ರತಿ ತಿಂಗಳು ಮಹಿಳೆಯರಿಗೆ ಮೂರು ಸಾವಿರ ಕೊಡ್ತಾ ಇದ್ದಾರೆ ಮೋದಿ ಸರ್ಕಾರ ಎಂದು ವೈರಲ್ ಆಗುತ್ತಾ ಇರುವ ನ್ಯೂಸನ್ನು ಒಮ್ಮೆ ಚರ್ಚಿಸೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಕೆಲವೊಮ್ಮೆ ಕೆಲವು ಸುದ್ದಿಗಳು ನಮಗೆ ತಿಳಿಯದೆ ವೈರಲ್ ಆಗುತ್ತವೆ. ಇತ್ತೀಚೆಗಷ್ಟೇ ಪ್ರಧಾನಿ ಮೋದಿ ಆ ಸಂಬಂಧಿಸಿದ ಸುದ್ದಿಯೊಂದು ವೈರಲ್ ಆಗಿದೆ. ಅಂಚೆ ಕಚೇರಿಯಲ್ಲಿ ಖಾತೆ ತೆರೆಯುವ ಎಲ್ಲ ಮಹಿಳೆಯರ ಖಾತೆಗೆ ಮೋದಿ ಮೂರು ಸಾವಿರ ರೂಪಾಯಿ ಜಮಾ ಮಾಡಲಿದ್ದಾರೆ ಎಂದು ಸುದ್ದಿ ವೈರಲ್ ಆಗುತ್ತಿದ್ದಂತೆ ಮಹಿಳೆಯರೆಲ್ಲರೂ ಖಾತೆ ತೆರೆಯಲು ಅಂಚೆ ಕಚೇರಿಯಲ್ಲಿ ಸಾಲಾಗಿ ನಿಂತರು. ಹೌದು ಫ್ರೆಂಡ್ಸ್, ಕಳೆದ ಎರಡು ತಿಂಗಳುಗಳಿಂದ ಖಾತೆ ತೆರೆಯಲು ಅಂಚೆ ಕಚೇರಿಗೆ ಬರುವ ಮಹಿಳೆಯರ ಸಂಖ್ಯೆ ಹೆಚ್ಚಾಗುತ್ತಿದೆ. ಹೊಸ ಖಾತೆ ತೆರೆಯಲು ಹೇಳುತ್ತಿದ್ದಾರೆ. ಮಹಿಳೆಯರ ಖಾತೆಗೆ ಹಣ ಹಾಕುತ್ತೇನೆ ಎಂದು ಮೋದಿ ಹೇಳುತ್ತಿದ್ದಾರೆ ಎಂದು ಅಂಚೆ ಕಚೇರಿ ಸಿಬ್ಬಂದಿಯನ್ನು ಪ್ರಶ್ನಿಸಿದರು. ಅವರು ಹಣವನ್ನು ಹಾಕಲು ಹೊರಟಿರುವ ಯೋಜನೆ ಇದಾಗಿದೆ ಎಂದು. ಸರಿ ಸಂಗತಿ ಏನೆಂದರೆ, ಮಹಿಳೆಯರು ಕೇಳುವ ಮೋದಿ ಸರ್ಕಾರ ಜಾರಿಗೆ ತರುತ್ತಿರುವ ಯೋಜನೆ ಏನೆಂಬುದು ಅಂಚೆ ಕಚೇರಿ ಸಿಬ್ಬಂದಿಗೂ ಗೊತ್ತಿಲ್ಲ. ಹೌದು, ಮಹಿಳೆಯರಿಗೆ ಖಾತೆ ತೆರೆಯಲು ಮತ್ತು ಅದಕ್ಕೆ ಮೂರು ಸಾವಿರ ರೂಪಾಯಿಗಳನ್ನು ವರ್ಗಾಯಿಸಲು ಕೇಂದ್ರ ಸರ್ಕಾರ ಯಾವುದೇ ಯೋಜನೆಯನ್ನು ಜಾರಿಗೆ ತಂದಿಲ್ಲ. ಇದು ಶುದ್ಧ ಸುಳ್ಳು, ಗಾಳಿ ಸುದ್ದಿಯಂತೆ ಹಬ್ಬಿದೆ ಅಷ್ಟೇ. ಆದರೆ ಮಹಿಳೆಯರು ಯಾರದೋ ಮಾತು ಕೇಳಿ ಹೊಸ ಖಾತೆ ತೆರೆಯಲು ಅಂಚೆ ಕಚೇರಿಗೆ ಬರುತ್ತಿದ್ದು, ಇವರನ್ನು ನಿಯಂತ್ರಿಸುವುದೇ ಅಂಚೆ ಕಚೇರಿ ಸಿಬ್ಬಂದಿಗೆ ಕಷ್ಟವಾಗಿಬಿಟ್ಟಿದೆ. ಪೋಸ್ಟ್ ಆಫೀಸ್ ಸಿಬ್ಬಂದಿ ಪ್ರಕಾರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಖಾತೆಗಳನ್ನು ತೆರೆಯುತ್ತಿದ್ದಾರೆ. ಅವರ ಖಾತೆಗೆ ಮೂರು ಸಾವಿರ ಜಮಾ ಮಾಡುವ ಯಾವುದೇ ಯೋಜನೆ ಜಾರಿಯಾಗಿಲ್ಲ ಎಂದು ವಿವರಿಸಲು ಮತ್ತು ಹೊಸ ಖಾತೆ ತೆರೆಯಲು ಬಂದ ಮಹಿಳೆಯರನ್ನು ಮಹಿಳೆಯರ ಬಗ್ಗೆಯೂ ಯೋಚಿಸಿ. ನಮಗೆ ಗೊತ್ತಿರುವುದೇನೆಂದರೆ, ಅಂತಹ ಯೋಜನೆ ಜನರಿಗೆ ತಂದದ್ದು ಸರಿಯೋ ತಪ್ಪೋ, ಮೋದಿಯವರ ಹೊಸ ಯೋಜನೆ ಏನು, ಇದೆಲ್ಲ ಗೊತ್ತಾದ ನಂತರ ಖಾತೆ ತೆರೆಯಲು ಅಂಚೆ ಕಚೇರಿಗೆ ಹೋಗಬೇಕು. ಪೂರ್ತಿ ವಿಷಯ ತಿಳಿಯದೆ ನೇರವಾಗಿ ಅಂಚೆ ಕಚೇರಿಗೆ ತೆರಳಿ ಸಮಯ, ಹಣ ಎರಡನ್ನೂ ಹಾಳು ಮಾಡಿಕೊಂಡರು. ಈಗ ಪೋಸ್ಟ್ ಆಫೀಸ್ ಬ್ಯಾಂಕಿನಂತೆ ಎ ಪಿ ಅಂದರೆ ಫಿಕ್ಸೆಡ್ ಡಿಪಾಸಿಟ್, ಉಳಿತಾಯ ಸ್ಕೀಮ್, ಪಿಂಚಣಿ ಯೋಜನೆ ಮತ್ತು ಸರಿಯಾದ ಮಾಹಿತಿಯೊಂದಿಗೆ ಪ್ರಾರಂಭಿಸಿ. ಸರಿಯಾದ ಮಾಹಿತಿ ಇಲ್ಲದೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿ ಮಾಡಬೇಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye, see you.